Shreya ಲಾಗ್ಗೆ ಎಲ್ಲರಿಗೂ welcome. So ನೀವು ನೋಡಿರೋ ಹಾಗೆ ತಮ್ನೈನಲ್ಲಿ ಕೊಟ್ಟಿದ್ದೀನಿ ವ್ಯೂಸ್ನ ಹೇಗೆ ಇನ್ಕ್ರೀಸ್ ಮಾಡ್ಬೋದು ಅಂತ. ನಾನು ಕೂಡ ನ್ಯೂ ಯೂಟ್ಯೂಬರ್, ಬಟ್ ನಾನು ಕೂಡ ಟ್ರಿಕ್ಸ್ನ ಕಲಿತಾ ಇದ್ದೀನಿ. ಸೊ ಅದನ್ನು ನಿಮಗೆ ಹೇಳ್ಕೊಡ್ತೀನಿ ಇವತ್ತು, ಬನ್ನಿ. ತುಂಬ ಜನ ಒಳ್ಳೊಳ್ಳೆ ಕಂಟೆಂಟ್ ಮಾಡ್ತಾ ಇರ್ತೀರಾ, ಆದರೆ ಅಪ್ಲೋಡ್ ಮಾಡುವಾಗ ಕೆಲವೊಂದು ಮಿಸ್ಟೇಕ್ಸ್ನ ಮಾಡ್ತೀರಾ. ಅದರಿಂದ ಏನಾಗುತ್ತೆ, Views ಡೌನ್ ಆಗುತ್ತೆ. ನಂದು ಕೂಡ 4 Views, 10 Views, 20 Views ಈ ಥರ ಬರ್ತಿತ್ತು. ಬಟ್ ಈ ಟ್ರಿಕ್ಸ್ನ ಅಪ್ಲೈ ಮಾಡಿ ನೋಡಿದೆ ಕೆಲವೊಂದು ವೀಡಿಯೋಗೆ, ಅದು ಸ್ವಲ್ಪ 1K Views, 1.9K Views, 800 Views ಈ ಥರ ಬರ್ತಾ ಇದೆ. ಸೊ ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ಆಮೇಲೆ ಇನ್ನೊಂದು, ಈ ಟ್ರಿಕ್ಸ್ನ ಹೇಳ್ಕೊಟ್ಟಾಗ ಎಲ್ಲರೂ ಏನು ಮಾಡ್ತೀರಾ, ಸುಮ್ಮನೆ ಯಾವುದೋ ಒಂದು ಕ್ಲಾರಿಟಿ ಇರೋದಿಲ್ಲ ಅಥವಾ ಏನು ವಿಷಯನೇ ಇರೋದಿಲ್ಲ ಅಂತ ವೀಡಿಯೋ ಮಾಡಿಬಿಟ್ಟು, ಓ ಇವಳು ಟ್ರಿಕ್ಸ್ ಅಪ್ಲೈ ಮಾಡಿದೆ ನನಗೆ ವ್ಯೂಸೇ ಬರ್ತಿಲ್ಲ ಅಂತ ಅನ್ಕೋಬಾರ್ದು. ಯಾಕೆ ಗೊತ್ತಾ, ಫಸ್ಟು ನಿಮ್ಮ ಕಂಟೆಂಟ್ ಕೂಡ ಚೆನ್ನಾಗಿರಬೇಕು. ಓಕೆ, ಕಂಟೆಂಟ್ ಚೆನ್ನಾಗಿದ್ದು Views ಬರ್ತಿಲ್ಲ ಅಂತ ಅಂದಾಗ ಏನಾಗುತ್ತೆ, ಅಲ್ಲಿ ಪ್ರಾಬ್ಲಮ್ ಆಗುತ್ತೆ. ಸೊ ನೀವು ಕಂಟೆಂಟ್ಸ್ನ ಚೆನ್ನಾಗಿ ಕ್ರಿಯೇಟ್ ಮಾಡಿ ಆಮೇಲೆ ಈ ಟ್ರಿಕ್ಸ್ನ ಅಪ್ಲೈ ಮಾಡಿ, ಇದು ವರ್ಕ್ ಆಗುತ್ತೆ. ಓಕೆನಾ? ಈಗ ಕೆಲವೊಬ್ರು ಏನು ಮಾಡ್ತೀರಾ, ಡೈರೆಕ್ಟಾಗಿ ಶಾರ್ಟ್ಸ್ನ ಅಪ್ಲೋಡ್ ಮಾಡ್ತೀರಾ. ಲೈಕ್ ಯೂಟ್ಯೂಬ್ಗೆ ಹೋಗ್ತೀರಾ, ಶಾರ್ಟ್ಸ್ ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡ್ತೀರಾ, ಶಾರ್ಟ್ಸಿಗೆ ಹೋಗ್ತೀರಾ, ಅಪ್ಲೋಡ್ ಮಾಡ್ತೀರಾ. ಬಟ್ ಅಲ್ಲಿ ಕೆಲವೊಂದು ಚೇಂಜಸ್ನ ಮಾಡ್ಕೋಬೇಕು. ಸೊ ನಿಮ್ಮ ಮೊಬೈಲಲ್ಲಿ ಯೂಟ್ಯೂಬ್ ಅಪ್ಲಿಕೇಶನ್ನ ಓಪನ್ ಮಾಡಿ. ಓಪನ್ ಮಾಡಿದ್ಮೇಲೆ ಕೆಳಗಡೆ ನೀವು ನೋಡ್ಬೋದು home, shorts, plus icon, subscription ಮತ್ತು ಯು ಅಂತ ಇದೆ. ಅಲ್ಲಿ ಫಸ್ಟ್ ನೀವೇನು ಮಾಡಬೇಕು, ಶಾರ್ಟ್ಸ್ನ ಕ್ಲಿಕ್ ಮಾಡಬೇಕು. ಓಕೆನಾ? ನೋಡಿ ಇವಾಗ ತೋರಿಸ್ತೀನಿ ನಾನು. ಇದು ಶಾರ್ಟ್ಸ್ನ ಕ್ಲಿಕ್ ಮಾಡಿದಾಗ ಈ ಥರ ಇಂಟರ್ಫೇಸ್ ಬರುತ್ತೆ. ಸೊ ಈಗ ಒಂದು ಪ್ಲೇ ಆಗ್ತಿದೆ ವಿಡಿಯೋ, ಅದನ್ನು ಪಾಸ್ ಮಾಡ್ಕೊಳ್ಳಿ. ಆಮೇಲೆ ಮೇಲೆ ನೋಡಿ ಸಬ್ಸ್ಕ್ರಿಪ್ಷನ್, ಲೈವ್, ಲೆನ್ಸ್, ಟ್ರೆಂಡ್ಸ್ ಅಂತ ಇದೆ. ಅಲ್ಲಿ ಟ್ರೆಂಡ್ಸಿಗೆ ಹೋಗಿ. ಇಲ್ಲಿ ನೋಡಿ ತುಂಬ ಟ್ರೆಂಡಿಂಗ್ ಶಾರ್ಟ್ಸ್ಗಳು ಇಲ್ಲಿ ಲಿಸ್ಟ್ ಆಗಿರುತ್ತೆ, ವಿತ್ ಆಡಿಯೋ, ವಿಡಿಯೋ, ಎವ್ರಿಥಿಂಗ್ ಇದರಲ್ಲಿ ಇರುತ್ತೆ, ಆಯಿತಾ? ಸೊ ನೀವು ಮಿಲಿಯನ್ಸ್ Views ಇರೋ ವೀಡಿಯೋಸ್ಗೆ ಹೋಗ್ಬಿಟ್ರೆ ಏನಾಗುತ್ತಾ, ನಿಮ್ಮ ವೀಡಿಯೋಗಳು ಹೈಲೈಟ್ ಆಗಲ್ಲ, because ಅದು ಆಲ್ರೆಡಿ ಮಿಲಿಯನ್ ರೀಚ್ ಆಗಿದೆ. ಅದು ನೀನು ಜಾಸ್ತಿ ಜನ ಯೂಸ್ ಮಾಡಿದ್ರೂ ಯಾವುದು ಹೈಯೆಸ್ಟ್ Views ಬಂದಿರುತ್ತೆ ಅದು ಡಿಸ್ಪ್ಲೇ ಆಗ್ತಾ ಇರುತ್ತೆ. ಇಲ್ಲಿ ಇರೋದು ನೋಡಿ 70K shorts ಆ ಥರ ಇದೆ. ಅದನ್ನು ಚೂಸ್ ಮಾಡಿದಾಗ ಇನ್ನೂ ತುಂಬ ಜನ ಯೂಸ್ ಮಾಡ್ತಾರೆ. ಆವಾಗ ಅವರು ಚೆಕ್ ಮಾಡ್ತಾರೆ ವೀಡಿಯೋಸ್ನ ಮತ್ತು ಆಡಿಯೋನ. ಆವಾಗ ನಿಮ್ಮ ವೀಡಿಯೋ ಕೂಡ ಅಲ್ಲಿ ಡಿಸ್ಪ್ಲೇ ಆಗೋ ಚಾನ್ಸಸ್ ಇರುತ್ತೆ. ಸೊ ಇವಾಗ ಅದರಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ ಆ ಸಾಂಗ್ನ. ಅದಾದಮೇಲಿಂದ ಅದರಲ್ಲಿ ಅದು ಯೂಸ್ this song ಅಥವಾ ಆ ಟ್ರೆಂಡ್ಗೆ ಜಾಯಿನ್ ಆಗ್ತೀರಾ ಅಂತ ಬರುತ್ತೆ. ಎಸ್ ಅಂತ ಕೊಟ್ಬಿಟ್ಟು ಆಮೇಲೆ ನಿಮ್ಮ ಫೋನಿಂದ ನಿಮ್ಮ ವೀಡಿಯೋ ಒಂದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಈಗ ಸೆಲೆಕ್ಟ್ ಮಾಡಿದ್ಮೇಲೆ ಅದು ಪ್ರೋಸೆಸ್ ಆಗುತ್ತೆ, ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ. ನಿಮ್ಗೆ ಇದರಲ್ಲಿ ಏನೇ ಡೌಟ್ ಇದ್ದರೂ ಕಮೆಂಟ್ ಮಾಡಿ, ನಾನು ಮತ್ತೆ ನಿಮಗೆ ತಿಳಿಸ್ಕೊಡ್ತೀನಿ, ಆಯಿತಾ? ಯಾರೇ ನ್ಯೂ ಯೂಟ್ಯೂಬರ್ ಇತ್ತು ಅಂತಂದರೆ ಕನ್ನಡದವರು ದಯವಿಟ್ಟು ಕಮೆಂಟ್ ಹಾಕಿ. ಸೊ ಇವಾಗ ಇದು ಪ್ರಾಸೆಸ್ ಆಗ್ತಾಯಿದೆ.
ನೋಡಿ, ಇವಾಗ ಮೇಲೆ ಅದು ಸಾಂಗ್ ತೋರಿಸ್ತಿದೆ. ಈಗ ರೈಟ್ ಕ್ಲಿಕ್ನ ಓಕೆ ಕೊಡಿ ಅಲ್ಲಿ ವೈಟ್ ಕಲರ್. ಓಕೆ, ಅದಾದಮೇಲಿಂದ ನೋಡಿ ಇಲ್ಲಿ ಮೇಲೆ ಆಡಿಯೋ ಸಿಂಬಲ್ ಇದೆ, ಅದನ್ನು ಕ್ಲಿಕ್ ಮಾಡಿದಾಗ ಆ ನಿಮ್ಮ ಏನು ರೆಕಾರ್ಡ್ ಮಾಡ್ತೀರೋ ಆ ಆಡಿಯೋ ಬರೋ ಥರ ಮಾಡಿ. ಈ ಸಾಂಗ್ ಆಡಿಯೋನ ರೆಡ್ಯೂಸ್ ಮಾಡಿ. ನಾನಿಲ್ಲಿ 0 ಕೂಡ ಮಾಡ್ಬೋದು, ನಾನು 1%ಗೆ ಇಟ್ಕೋತಿದ್ದೀನಿ. ಓಕೆನಾ? ನೆಕ್ಸ್ಟ್ ಇದಾದಮೇಲೆ ನೆಕ್ಸ್ಟ್ ಕೊಡಿ. ನಿಮಗೆ ಫಿಲ್ಟರ್ ಬೇಕಿದ್ದರೆ ಫಿಲ್ಟರ್ ಕೂಡ ಅಪ್ಲೈ ಮಾಡ್ಬೋದು, ಅಲ್ಲಿ ಫಿಲ್ಟರ್ ಆಪ್ಷನ್ ಇರುತ್ತೆ. ಆ್ಯಂಡ್ ಇದರಲ್ಲಿ ಯಾವುದೇ ತರಹದ ನೋಡಿ ಇನ್ ಶಾರ್ಟ್ ಅದು ಇದು ಇದೆಲ್ಲ ಕಾಣಬಾರ್ದು ಯೂಟ್ಯೂಬಲ್ಲಿ. ಸೊ ಇದನ್ನು ಕೇರ್ಫುಲ್ ಆಗಿರಿ. ಸೊ ಅದಕ್ಕೆ ನಾನು ಸ್ಮೈಲಿ ಎಮೋಜಿ ಹಾಕ್ತಿದ್ದೀನಿ. ನೆಕ್ಸ್ಟ್ ಇವಾಗ ಇದರಲ್ಲಿ ನಾವು ಫಿಲ್ಟರ್ ಬೇಕಿದ್ದರೆ ಅಪ್ಲೈ ಮಾಡ್ಬೋದು ಅಂತ ಆಗಲೇ ಹೇಳ್ದಿರೋ ಹಾಗೆ ನಾವು ಫಿಲ್ಟರ್ನ ರೌಂಡ್ ರೌಂಡ್ ಇದೆ ನೋಡಿ, 3 ರೌಂಡ್ ಮಾರ್ಕ್ಸು, ಅಲ್ಲಿಗೆ ಹೋಗಿ ಸೆಲೆಕ್ಟ್ ಮಾಡ್ಬೋದು ಯಾವುದು ನಮ್ಮ ವೀಡಿಯೋಗೆ ಅಥವಾ ನಮ್ಮ ಫೇಸಿಗೆ ಸೆಟ್ ಆಗ್ತಿದೆ ಅದನ್ನು ಚೂಸ್ ಮಾಡ್ಕೋಬೋದು. ನಾನು ಇಲ್ಲಿ ಒಂದು ಫಿಲ್ಟರ್ನ ಚೂಸ್ ಮಾಡ್ಕೊತಿದ್ದೀನಿ. ಓಕೆ, ಯಾ, ಸೊ ಇದಾದಮೇಲೆ ನೆಕ್ಸ್ಟ್ ಕೊಡಬೇಕು. ನೆಕ್ಸ್ಟ್ ಇಲ್ಲಿ ನೋಡಿ, ಇಲ್ಲಿ ಕ್ಯಾಪ್ಷನ್ your shorts ಅಂತ ಇದೆ. ಸೊ ಆ ವಿಷಯಕ್ಕೆ ಬರೋಣ. ಅದಕ್ಕೆ ಮುಂಚೆ ನೀವು ಇಲ್ಲೆಲ್ಲ ಆಪ್ಷನ್ಸ್ನ ನೋಡಿ, ವಿಸಿಬಿಲಿಟಿ ಇದೆ, ಲೊಕೇಶನ್ ಇದೆ, ಆಡಿಯನ್ಸ್ ಇದೆ, ಇನ್ವೈಟ್ ಕೊಲಾಬ್ರೇಟರ್, ಸೊ ತುಂಬ ಆಪ್ಷನ್ಸ್ ಇದೆ ಈ ಥರ. ಅದರಲ್ಲಿ ವಿಸಿಬಿಲಿಟಿನ ನೀವು ಫಸ್ಟು ಅನ್ಲಿಸ್ಟೆಡ್ ಇಡಬೇಕು ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಮುಂಚೆ. ಓಕೆ, ಸಿ ಅನ್ಲಿಸ್ಟೆಡ್ ಇಟ್ಬಿಟ್ಟು ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ, ಡೈರೆಕ್ಟ್ ಪಬ್ಲಿಕ್ ಇಡಬೇಡಿ. ಓಕೆನಾ? ನಾನು ಅನ್ಲಿಸ್ಟೆಡ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಜೊತೆಗೆ ಲೊಕೇಶನ್ ಹಾಕಿ. ಸೊ ನಾನಿಲ್ಲಿ ಬ್ಯಾಂಗ್ಳೂರ್ ಅಂತ ಕೊಡ್ತೀನಿ. ಸೊ ಲೊಕೇಶನ್ ಹಾಕಿದ್ರೆ ಆ ಲೊಕೇಶನ್ ಜಾಸ್ತಿ ಸಜೆಸ್ಟ್ ಆಗುತ್ತೆ. ಸೊ ಸಜೆಸ್ಟ್ ಆಗಿ ಎಲ್ಲರೂ ನಿಮ್ಮ ವೀಡಿಯೋ ನೋಡಿದಾಗಲೇ ತಾನೇ ನಿಮ್ಮನ್ನ ಐಡೆಂಟಿಫೈ ಮಾಡೋದು. ಈಗ ನೀವು ಬ್ಯಾಂಗ್ಳೂರಲ್ಲಿ ಇದ್ಕೊಂಡು ಬಾಂಬೆ ಕೊಟ್ಟರೆ ಅಲ್ಲಿಯವ್ರು ಯಾರೂ ನಿಮ್ಮನ್ನ ಐಡೆಂಟಿಫೈ ಮಾಡಲ್ಲ. ಸೊ ಇಲ್ಲಿ ನೆಕ್ಸ್ಟು ಸೆಲೆಕ್ಟ್ ಆಡಿಯನ್ಸ್ ಬಂದಾಗ no it's not made for kids ಅಂತ ಹಾಕಿ. ಓಕೆ, ಇದನ್ನು ಮಕ್ಕಳಿಗಂತ ಮಾಡಿಲ್ಲ ವೀಡಿಯೋ ಸ್ಪೆಷಲಾಗಿ. ಓಕೆ, ಇದಾದಮೇಲೆ ಈಗ ಕ್ಯಾಪ್ಷನ್ ಹಾಕಬೇಕು. ಈ ಕ್ಯಾಪ್ಷನ್ ಹಾಕೋದಕ್ಕೆ ಒಂದು ಟ್ರಿಕ್ ಇದೆ.
ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಸೊ ಯೂಸ್ಫುಲ್ ವಿಡಿಯೋ ಇದು, ನಿಮಗೆ ಮುಂದೆ ಬೇಕಾಗುತ್ತೆ.
ಇವಾಗಂತೂ AI ಕಾಲ ಅಲ್ವಾ, ಎಲ್ಲರೂ ಮೊಬೈಲಲ್ಲೂ ChatGPT ಇದ್ದೇ ಇರುತ್ತೆ. ಇಲ್ಲ ಅಂತ ಅಂದರೆ ಪ್ಲೇಸ್ಟೋರ್ಗೆ ಹೋಗಿ ಡೌನ್ಲೋಡ್ ಮಾಡಿ. ಸೊ ಈಗ ಯೂಟ್ಯೂಬ್ಗೆ ಕ್ಯಾಪ್ಷನ್ ಬೇಕಾಗಿದೆ. ಸೊ ChatGPTದು ಹೆಲ್ಪ್ ತಗೊಳ್ಳೋಣ ಬನ್ನಿ. ಕನ್ನಡನ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋದು ಕಡಿಮೆ ಅದು, ಬಟ್ ಟ್ರೈ ಮಾಡ್ತೀನಿ. ಆಗಲಿಲ್ಲ ಅಂದರೆ ಇಂಗ್ಲೀಷಲ್ಲೇ ಅದಕ್ಕೆ ಇನ್ಸ್ಟ್ರಕ್ಷನ್ ಕೊಡ್ತೀನಿ, ಕನ್ನಡದಲ್ಲಿ ಅದು ನನಗೆ ರೆಸ್ಪಾನ್ಸ್ ಕೊಡುತ್ತೆ. ನೋಡೋಣ ಬನ್ನಿ.
ಇವಾಗ ChatGPTನ ಓಪನ್ ಮಾಡಿದ್ದೀನಿ. ಇವಾಗ ಇದಕ್ಕೆ ಇನ್ಸ್ಟ್ರಕ್ಷನ್ ಕೊಡ್ಬೋದು. ನಾವು ಮೆಸೇಜಲ್ಲಿ ಬೇಕಾದ್ರೂ ಟೈಪ್ ಮಾಡ್ಬೋದು, ಅಥವಾ ಆಡಿಯೋ ಆಪ್ಷನ್ ಇದೆ ನೋಡಿ, ಅಲ್ಲಿ ಮೈಕ್ ಆಪ್ಷನ್ ಇದೆ, ಆ ಮೈಕ್ ಮುಖಾಂತರ ಕೂಡ ನಾವು ಅದಕ್ಕೆ ಇನ್ಸ್ಟ್ರಕ್ಷನ್ ಕೊಡ್ಬೋದು. ನಾನು ಇವಾಗ ಇದಕ್ಕೆ ಇನ್ಸ್ಟ್ರಕ್ಷನ್ ಕೊಡ್ತಿದ್ದೀನಿ.
ನಾನು ಯೂಟ್ಯೂಬ್ ಶಾರ್ಟ್ಸ್ಗೆ ಅಳಿಯನ್ನ ಅಪ್ಪ ಅಮ್ಮಂದಿರು ಹೇಗೆ ಸೆಲೆಕ್ಟ್ ಮಾಡ್ತಾರೆ ಅಂತ ಫನ್ನಿ ವಿಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ. ಇದಕ್ಕೆ ಒಂದು ವೈರಲ್ ಆಗುವಂತಹ ಏನು ಕ್ಯಾಪ್ಷನ್ನ ಕೊಡು.
No. See, I have uploaded a YouTube Shorts which is about choosing a son-in-law for their home. Okay, so this is a funny video. I need a viral caption for that in Kannada. No, ಅಲ್ಲ, ನಾನು ಯೂಟ್ಯೂಬಲ್ಲಿ ಅಪ್ಪ ಅಮ್ಮಂದಿರು ಮಗಳಿಗೆ ಹುಡುಗನ್ನ ಹೇಗೆ ಚೂಸ್ ಮಾಡ್ತಾರೆ, ಅಂದರೆ ಅಳಿಯನ್ನ ಹೇಗೆ ಚೂಸ್ ಮಾಡ್ತಾರೆ ಅಂತ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಕಾರ್ಪೊರೇಟ್ ಎಂಪ್ಲಾಯಿ ಆದರೆ ಬೇಡ ಅನ್ನೋದು, ನೋಡೋಕೆ ತುಂಬ ಚೆನ್ನಾಗಿರ್ತಾನೆ ಬೇಡ ಅನ್ನೋದು, ಅದೇ ಗೌರ್ಮೆಂಟ್ ಎಂಪ್ಲಾಯಿ ಅಂಕಲ್ ಥರ ಇರ್ತಾನೆ, 25,000 ಸಂಬಳ ಆದರೂ ಪರವಾಗಿಲ್ಲ ಅಂತ ಅವ್ರನ್ನ ಚೂಸ್ ಮಾಡ್ತಾರೆ. ಸೊ ಆ ಥರ ಕಾಮಿಡಿ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಅದಕ್ಕೆ ನನಗೆ ಕ್ಯಾಪ್ಷನ್ ಬೇಕು, viral caption. I have uploaded YouTube Shorts which is about how parents select son-in-law. If, for example, the funny thing is what I have uploaded. If he is a corporate employee having 1 lakh salary, they will say no. If he is very handsome and he is an actor having 2 crore income, they will say no. But if it is a government employee, which is an uncle, and he has 25K salary, the parents will accept. That is the funny thing I have uploaded. I need a caption for that, viral caption. ನೋಡಿ, ಕರೆಕ್ಟಾಗಿ ನನ್ನ ವೀಡಿಯೋ ಏನು ಅಂತ ಹೇಳಿದ್ಮೇಲೆ ಇದು ನನಗೆ ಕ್ಯಾಪ್ಷನ್ ಕೊಡ್ತು ಕನ್ನಡದಲ್ಲಿ. ಸೊ ನಾನೀಗ ಫಸ್ಟ್ ಒನ್ ನನಗೆ ಇಷ್ಟ ಆಗ್ತಿದೆ, ಫಸ್ಟ್ ಒನ್ನೇ ನಾನು ಸೆಲೆಕ್ಟ್ ಮಾಡ್ತೀನಿ. ನೀವು ಬೇಕಾದ್ರೆ ಯಾವ್ದು ಬೇಕಾದ್ರೂ ನಿಮ್ಗೆ ಇಷ್ಟ ಆಗೋದನ್ನ ಸೆಲೆಕ್ಟ್ ಮಾಡ್ಬೋದು ಈ ಆಪ್ಷನ್ಗಳಲ್ಲಿ. ಸೊ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ನನ್ನ ವೀಡಿಯೋಗೆ ಕ್ಯಾಪ್ಷನ್ನ ಹಾಕ್ತಿದ್ದೀನಿ. ಸೊ ಅದನ್ನು ಇಲ್ಲಿ ಪೇಸ್ಟ್ ಮಾಡ್ತೀನಿ. ಇದು ಪೇಸ್ಟ್ ಮಾಡಿದ್ಮೇಲೆ ನೆಕ್ಸ್ಟ್ ಏನು ಮಾಡಬೇಕಂದ್ರೆ, ನನ್ನ ವೀಡಿಯೋ ನೋಡಿ ಹೇಗೆ ಕಾಣ್ತಿದೆ, ಆ ಥರ ಇದ್ದರೆ ಯಾರೂ ಅಷ್ಟಾಗಿ ನೋಡಲ್ಲ ಅಲ್ವಾ. ಸೊ ಅಲ್ಲಿ ಪೆನ್ಸಿಲ್ ಐಕಾನ್ ಇದೆ, ಅದನ್ನು ಕ್ಲಿಕ್ ಮಾಡಿ ತಮ್ನೇಲ್ ಸೆಲೆಕ್ಟ್ ಮಾಡಬೇಕು ಶಾರ್ಟ್ಸ್ಗೆ. ಓಕೆ, ನೋಡಿ ಈ ಥರ ಈಗ ಸೆಲೆಕ್ಟ್ ಮಾಡ್ತಿದ್ದೀನಿ. ನನಗೆ ಈ ಪಾರ್ಟ್ ಓಕೆ ಅನಿಸ್ತಿದೆ. ಇದನ್ನು ನೋಡಿದ್ರೆ ಯಾರಾದರೂ ಕ್ಲಿಕ್ ಮಾಡಿ ನೋಡ್ತಾರೆ, ಶಾರ್ಟ್ಸ್ನೆಲ್ಲ ಸ್ಕ್ರಾಲ್ ಮಾಡಲ್ಲ ಸಡನ್ನಾಗಿ, ಅಟ್ಲೀಸ್ಟ್ ವೆಯ್ಟ್ ಮಾಡ್ತಾರೆ ಏನು ಅಂತ ನೋಡಿ. ಸೊ ನನಗೆ ನೋಡಿ ಈ ಥರ ಕಾಣ್ತಿದೆ ಇವಾಗ ವೀಡಿಯೋ. ನೆಕ್ಸ್ಟ್ ಇವಾಗ ಇದಾದಮೇಲೆ ಎಲ್ಲ ಕರೆಕ್ಟಾಗಿದೆಯಾ ನೋಡಿಬಿಟ್ಟು ಅಪ್ಲೋಡ್ ಶಾರ್ಟ್ಸ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇದನ್ನು ಅಪ್ಲೋಡ್ ಅಂತ ಕೊಟ್ಬಿಡಿ. ಓಕೆ, ಅಪ್ಲೋಡ್ ಕೊಟ್ಟಮೇಲೆ ಏನು ಮಾಡಬೇಕಂತ ಹೇಳ್ತೀನಿ, ವೆಯ್ಟ್ ಮಾಡಿ ಇದು ಅಪ್ಲೋಡ್ ಆಗೋವರೆಗೂ. ಸೊ ಈಗ ಇದು ಅಪ್ಲೋಡ್ ಆಗ್ತಾಯಿದೆ. ಓಕೆ, ಇದು ಅಪ್ಲೋಡ್ ಆಯಿತು.
ಸಡನ್ನಾಗಿ ನೀವು 3 ಡಾಟ್ಸ್ ಮೇಲೆ ಕ್ಲಿಕ್ ಮಾಡಬೇಡಿ, ಡಿಲೀಟ್ ಅಂತ ಆಪ್ಷನ್ ಬಂದುಬಿಡುತ್ತೆ. ಆಮೇಲೆ ಮಿಸ್ ಆಗಿ ಕ್ಲಿಕ್ ಮಾಡಿಬಿಡ್ತೀರ ಡಿಲೀಟ್ನ. ನೆಕ್ಸ್ಟ್ ಇವಾಗ ಇದು ಅಪ್ಲೋಡ್ ಆದಮೇಲೆ ಏನು ಮಾಡಬೇಕಂದ್ರೆ, ಈಗ ನೀವು ಆ ಶಾರ್ಟ್ಸ್ನ ಓಪನ್ ಮಾಡಿ ನೋಡಿ. ಓಕೆ, ನೋಡಿದ ಮೇಲೆ ಮತ್ತೆ ಬ್ಯಾಕ್ ಹೋಗ್ಬಿಟ್ಟು ಯು ಅನ್ನೋ ಆಪ್ಷನ್ ಇರುತ್ತೆ ನಿಮ್ಮ ಪ್ರೊಫೈಲ್ದು. ಓಕೆ, ಕೆಳಗಡೆ ಇಲ್ಲಿ ತೋರಿಸ್ತೀನಿ ಒಂದು ನಿಮಿಷ. ಓಕೆ, ಸೊ ಇಲ್ಲಿ ನೋಡ್ಬೋದು ನನ್ನ ಕ್ಯಾಪ್ಷನ್ ಚೆನ್ನಾಗಿ ಡಿಸ್ಪ್ಲೇ ಆಗ್ತಾಯಿದೆ. ಇವಾಗ ಯಾರಾದರೂ ನೋಡಿದ್ರೆ ಓಕೆ ಏನಿರ್ಬೋದು ಅಂತ ಅವ್ರಿಗೆ ಅರ್ಥ ಆಗುತ್ತಿದ್ದು, ನೋಡ್ತಾರೆ ಸ್ವಲ್ಪ ಇಂಟ್ರೆಸ್ಟ್ ಕೊಟ್ಟು ಅಲ್ವಾ. ನೆಕ್ಸ್ಟ್ ಇಲ್ಲಿ ಯು ಆಪ್ಷನ್ಗೆ ಹೋದ್ಮೇಲೆ ಯೂಟ್ಯೂಬ್ your videos ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ಎಡಿಟ್ ಕೊಡಿ. ಇವಾಗ 3 ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಈಗ ನೋಡಿ ಆ್ಯಡ್ ಡಿಸ್ಕ್ರಿಪ್ಷನ್ ಅಂತ ಆಪ್ಷನ್ ಇದೆ. ಇದಕ್ಕೇನು ಮಾಡಬೇಕಂದ್ರೆ ಮತ್ತೆ ನೀವು ಬ್ಯಾಕ್ ಹೋಗಬೇಕಾಗುತ್ತೆ. ಅದಕ್ಕೆ ಮುಂಚೆ ನಿಮ್ಮ ಟೈಟಲ್ ಏನಿದೆ ಅದಕ್ಕೆ ಆ್ಯಶ್ ಶಾರ್ಟ್ಸ್ ಅಂತ ಹಾಕ್ಬಿಡಿ. ಈಗ ಇದಾದಮೇಲೆ ನೀವು ಸೇವ್ ಕೊಟ್ಬಿಟ್ಟು ಬ್ಯಾಕ್ ಬಂದು ಮತ್ತೆ ಅದೇ ಶಾರ್ಟ್ಸ್ ಕ್ಲಿಕ್ ಮಾಡಿ. ನೆಕ್ಸ್ಟ್ ಅದೇನೇ ಒಂದು ಶಾರ್ಟ್ಸ್ ಯಾವುದಾದ್ರೂ ಡಿಸ್ಪ್ಲೇ ಆಗುತ್ತೆ, ಅದನ್ನ ಪಾಸ್ ಮಾಡಿಬಿಟ್ಟು ಮೇಲೆ ಹೋಗಿ ಟ್ರೆಂಡ್ಸ್ಗೆ ಹೋಗಿ.
सबसे पहले यूट्यूब के सीईओ की तरफ से लव लेटर।
ಸೊ ಇವಾಗ ಜೂಮ್ ಶರಾಬಿ ಅಂತ ಇದೆಯಲ್ಲ, ಸೊ ಅದರಲ್ಲಿ ಒಂದು ವೀಡಿಯೋ ಕ್ಲಿಕ್ ಮಾಡ್ತೀನಿ. ಅಲ್ಲಿ ಏನು ಕ್ಯಾಪ್ಷನ್ ಕೊಟ್ಟಿದ್ದಾರೆ ನೋಡ್ತೀನಿ ನೋಡಿ. ಅಜಯ್ ದೇವ್ಗನ್ ಬಾಲಿವುಡ್ ಡ್ಯಾನ್ಸ್ ಅಂತ ಇದೆ. ನಾನೀಗ ಆ ಕ್ಯಾಪ್ಷನ್ನೇ ನನ್ನ ವೀಡಿಯೋಗೆ ಕೊಡ್ತೀನಿ, ಆದರೆ ಎಲ್ಲಿ ಡಿಸ್ಕ್ರಿಪ್ಷನಲ್ಲಿ ನಾನು ಹಾಕ್ತೀನಿ, ಟೈಟಲಲ್ಲಿ ಹಾಕೋದಿಲ್ಲ. ಓಕೆ, ಈಗ ಟೈಟಲ್ನ ಕಂಪ್ಲೀಟ್ ಕಾಪಿ ಮಾಡಿಕೊಂಡು ಡಿಸ್ಕ್ರಿಪ್ಷನ್ಗೆ ಹೋಗ್ತೀನಿ ನಾನೀಗ. ಇಲ್ಲಿ ನಾನು ಪೇಸ್ಟ್ ಮಾಡಿದೆ ಅದನ್ನು, ಅದ್ರ ಜೊತೆಗೆ ಅಜಯ್ ದೇವ್ಗನ್ ಮತ್ತು ಬಾಲಿವುಡ್ ಡ್ಯಾನ್ಸ್ನ ಇಲ್ಲಿ ಟೈಪ್ ಮಾಡ್ತಿದ್ದೀನಿ ನೋಡಿ. ಓಕೆ, ಆಯಿತು. ಈಗ ಮತ್ತೆ ಅದೇ ಶಾರ್ಟ್ಸಿಗೆ ಹೋಗ್ತೀನಿ ಆಪ್ಷನ್ಗೆ. ನೆಕ್ಸ್ಟ್ ಅಲ್ಲೇ ನೆಕ್ಸ್ಟ್ ನೋಡ್ತೀನಿ, ಸ್ಯಾಡ್ ಗಾನಾ ಅಂತ ಇದೆ. ಓಕೆ, ಅದು ಸಾಂಗಲ್ಲಿ ಅಲ್ಲಿ ಒಂದು ಸೆಲೆಕ್ಟ್ ಮಾಡ್ತೀನಿ. ಇಲ್ಲೇನು ಕ್ಯಾಪ್ಷನ್ ಇದೆ ನೋಡಿ, ಇಲ್ಲಿದೆ why she is rotating her eyes like Ashraf triggered Insaan something. Okay, ಈಗ ಆ ಶಾರ್ಟ್ ವಿಡಿಯೋ ವೈರಲ್, ಸೊ ಅದನ್ನು ಕೂಡ ಕಾಪಿ ಮಾಡ್ತೀನಿ. ನೆಕ್ಸ್ಟ್ ಅದನ್ನು ನನ್ನ ಡಿಸ್ಕ್ರಿಪ್ಷನಿಗೆ ಬಂದು ನಾನು ಅದನ್ನು ಪೇಸ್ಟ್ ಮಾಡ್ತೀನಿ
Short video viral.
ನೋಡಿ. ಇವಾಗ ನನ್ನ video edit 3 dot edit description. Next ಇಲ್ಲಿ ಕೆಳಗೆ ಬಂದು ಅದನ್ನು ಪೇಸ್ಟ್ ಮಾಡ್ತೀನಿ. ಸೊ ಇದೇ ಥರ ನೀವು ಮಾಡ್ಕೋಬೇಕು. ಸೊ ಆವಾಗ ಸ್ವಲ್ಪನಾದರೂ Views ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ನಾನು ತುಂಬ ಜನ ನೋಡಿದ್ದೀನಿ ಇದೇ ಥರ ಟ್ರಿಕ್ಸ್ ಯೂಸ್ ಮಾಡಿ Views ತಗೋತಿದ್ದಾರೆ.
ಸೊ ನೋಡಿ, ನೀವು ಒಂದು ಸತಿ ಟ್ರೈ ಮಾಡಿ. ಹ್ಯಾಶ್ ವೈರಲ್ ಅಂತ ಹಾಕ್ತೆ. ನೆಕ್ಸ್ಟ್ ಇದೇ ಥರ ಒಂದು ನಾಲ್ಕೈದು ವೀಡಿಯೋದಾದರೂ ನೀವು ಮಾಡ್ಕೋಬೋದು. ನಾನಿಲ್ಲೊಂದು 3 ವೀಡಿಯೋಸ್ದೇನೋ ಮಾಡಿದ್ದೀನಿ ಅಷ್ಟೇ. ನೀವು ಬೇಕಾದ್ರೆ ಎಷ್ಟು ಬೇಕಾದರೂ ಹಾಕೋಬೋದು. ನೆಕ್ಸ್ಟ್ ಈಗ ಕೋಕಾ ಕೋಲಾ 2ಗೆ ಹೋದೆ, ಅದರಲ್ಲೂ ಏನಿದೆ ನೋಡ್ತಿದ್ದೀನಿ. ಇವಾಗ ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಹ್ಯಾಶ್ಟ್ಯಾಗ್ ಆಲ್ರೆಡಿ ವೈರಲ್ ಇದೆ ನನ್ನದರಲ್ಲಿ. ಕೋಕಾ ಕೋಲಾ 2 ಅನ್ನೋದನ್ನು ಹಾಕಬೇಕು. ಈಗ ಅದನ್ನು ನಾನಿಲ್ಲಿ ಪೇಸ್ಟ್ ಮಾಡ್ತೀನಿ. ಎಡಿಟ್ಗೆ ಹೋದೆ, ನೆಕ್ಸ್ಟ್ ಡಿಸ್ಕ್ರಿಪ್ಷನ್, ನೆಕ್ಸ್ಟ್ ಈಗ ಹ್ಯಾಶ್ಟ್ಯಾಗ್ನ ನಾನಿಲ್ಲಿ ಸೆಲೆಕ್ಟ್ ಮಾಡಿದೆ. ನೆಕ್ಸ್ಟ್ ಇದರಲ್ಲಿ ವೈರಲ್ ವೀಡಿಯೋ ಅನ್ನೋದಿರಲಿಲ್ಲ, ಜಸ್ಟ್ ವೈರಲ್ ಅಂತ ಇತ್ತು ನನ್ನರಲ್ಲಿ. ಸೊ ವೈರಲ್ ವೀಡಿಯೋ ಕೂಡ ಹಾಕ್ತಿದ್ದೀನಿ. ಓಕೆ, ಈಗ ಸೇವ್ ಕೊಟ್ಬಿಡಿ. ಎಲ್ಲ ಕರೆಕ್ಟಾಗಿದೆಯಾ ನೋಡಿ, ಸೇವ್ ಕೊಡಿ. ಇದಾದಮೇಲೆ ಈಗ ನಿಮ್ಮ ಟೈಮು ಪಬ್ಲಿಕ್ಕಿಗೆ ಇಡೋದು ಬಂದಿದೆ. ಸೊ ಇವಾಗ ವಿಸಿಬಿಲಿಟಿಗೆ ಹೋಗಿ ಪಬ್ಲಿಕ್ಕಿಗೆ ಇಡಿ. ಈಗ ಸೇವ್ ಕೊಡಿ. ಮತ್ತು ಸ್ವಲ್ಪ ಹೊತ್ತಾದಮೇಲೆ ಬಂದು ನೋಡಿ Views ಇನ್ಕ್ರೀಸ್ ಆಗಿದೆಯೋ ಇಲ್ವೋ ಅಂತ. ನಾನು ಆಗಲೇ ಹೇಳ್ದಂಗೆ ನಿಮ್ಮ ಕಂಟೆಂಟ್ ಕೂಡ ಚೆನ್ನಾಗಿರಬೇಕು. ಓಕೆ, ಯಾವುದ್ಯಾವುದೋ ಹಾಕ್ಬಿಟ್ಟು ಬರ್ತಿಲ್ಲ ಅನ್ಬೇಡಿ. ಓಕೆ, ಇಲ್ಲಿ ಟ್ಯಾಗ್ಸ್ ಆಪ್ಷನ್ ಇದೆ, ಇದಕ್ಕೆ ಟ್ಯಾಗ್ಸ್ ಹಾಕ್ಬೋದು ಅಥವಾ ಬಿಡ್ಬೋದು. ನಾನು ಸುಮ್ಮನೆ ಟ್ಯಾಗ್ಸ್ನ ಸುಮ್ಮನೆ ರ್ಯಾಂಡಮಾಗಿ ಏನೋ ಹಾಕ್ತಿದ್ದೀನಿ, ಲೈಕ್ ಫನ್ನಿ ಕಾಮಿಡಿ ಆ ಥರ. ಫನ್ನಿ ಆಗ್ತೆ, ಕಾಮಿಡಿ ಆಗ್ತಿದೆ. ಇದಕ್ಕೆ ಹ್ಯಾಶ್ ಟ್ಯಾಗ್ ಕೂಡ ನಾನು ಆ್ಯಡ್ ಮಾಡ್ತಿದ್ದೀನಿ, #comedy. Okay, so ಆಗಿದೆ. ಇವಾಗ ಇದು ವಿಡಿಯೋ ರೆಡಿ ಇದೆ. ಈಗ ಸೇವ್ ಕೊಟ್ಟರೆ ಇದು ಪಬ್ಲಿಕ್ ಆಯ್ತು. ಇವಾಗ ಯಾರು ಬೇಕಾದ್ರೂ ನಿಮ್ಮ ವಿಡಿಯೋ ನೋಡ್ಬೋದು. ಓಕೆನಾ? ಸೊ ನೋಡಿ, ನಂದರಲ್ಲೂ 4 Views, 12 Views ಈ ಥರ ಇದೆ. ನಾನು ಅದು ಟ್ರಿಕ್ಸ್ ಯೂಸ್ ಮಾಡಿರಲಿಲ್ಲ ಇದಕ್ಕೆ, ಬಟ್ ಯಾವುದ್ಯಾವುದಕ್ಕೆ ಯೂಸ್ ಮಾಡಿದ್ದೀನಿ ಅದು ಸ್ವಲ್ಪ ಇನ್ಕ್ರೀಸ್ ಆಗಿದೆ. ಇಲ್ಲಿ ಕೆಳಗೆ ತೋರಿಸ್ತೀನಿ ನೋಡಿ, 1.9Kವರೆಗೂ ಹೋಗಿದೆ, 884ವರೆಗೂ ಹೋಗಿದೆ ವ್ಯೂಸ್ಗಳು. ನೋಡಿ, ಈ ವಿಡಿಯೋಗೂ 818 Views ಬಂದಿದೆ. ಇನ್ನೊಂದೆರಡು ಇದ್ದಾವೆ. ಸೊ ಅದರಲ್ಲಿ 1.5, 1.9, 640 ನೋಡಿ ಮೇಲೊಂದು ಹೋಯ್ತು ವೀಡಿಯೋ. ಇವಾಗ ನೋಡಿ 1.5K ಇದೆ ಅದು. ಸೊ ಹೀಗೆ.
Okay, thank you everyone. Next ವಿಡಿಯೋದಲ್ಲಿ ಸಿಗ್ತೀನಿ. ನಾನೊಂದು ಕುಕ್ಕಿಂಗ್ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ, ಸೊ ಅದು ಕೂಡ ನೋಡಿ. ಡಿಫ್ರೆಂಟಾಗಿದೆ, ಸಾಂಬಾರುಗಳು ಟೇಸ್ಟಿಯಾಗಿದೆ. Bye, thank you.